ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ಒಂದು ತುಳಸಿಯಿಂದ ಯಾವ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಯಾವ ರೀತಿಯಾಗಿ ಸುಲಭ ಮಾರ್ಗದಲ್ಲಿ ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಮೊದಲನೇದಾಗಿ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆ ವಿಷಯ ಏನಪ್ಪ ಅಂದರೆ, ಈ ಒಂದು ವಶೀಕರಣವನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ. ವೀಕ್ಷಕರೇ, ವಶೀಕರಣ ಅನ್ನೋದು ಖಂಡಿತವಾಗ್ಲೂ ಕೆಟ್ಟದ್ದಲ್ಲ, ಅದು ತುಂಬ ಒಳ್ಳೆಯದು ವೀಕ್ಷಕರೇ. ಅಂದರೆ ಈ ನಮ್ಮ ಪ್ರಾಚೀನ ಕಾಲದಿಂದಲೂ ಈ ಒಂದು ವಶೀಕರಣ ತಂತ್ರವನ್ನು ಬಳಸಿಕೊಂಡು ಬಂದಿದ್ದಾರೆ. ಅದು ಯಾವ ರೀತಿಯಾದಂಥ ಒಂದು ವಾಮಾಚಾರ ಅಲ್ಲ, ವಾಮಾಚಾರ ಪ್ರಯೋಗ ಅಲ್ಲ, ಮಾಟ ಅಲ್ಲ, ಮಂತ್ರ ಅಲ್ಲ ವೀಕ್ಷಕರೇ. ಅದೊಂದು ಕೇವಲ ಯಾರಾದರೂ ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ರೆ, ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ದರೆ ಅದನ್ನು ಮರಳಿ ಪಡೆಯೋದಕ್ಕೆ, ದೂರವಾದಂಥವ್ರನ್ನ ಮತ್ತೆ ಹತ್ತಿರ ಮಾಡೋದಕ್ಕೆ, ನೀವು ಇಷ್ಟಪಟ್ಟಂತಹ ಸ್ತ್ರೀಯನ್ನು ಒಲಿಸ್ಕೊಳ್ಳೋದಕ್ಕೆ, ನೀವು ಇಷ್ಟಪಟ್ಟಂತಹ ಪುರುಷನನ್ನು ಒಲಿಸ್ಕೊಳ್ಳೋದಕ್ಕೆ ಮಾತ್ರ ಉಪಯೋಗಿಸ್ತಕ್ಕಂತಹ ಒಂದು ಯಂತ್ರ ತಂತ್ರ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ಹಾಗೆ ಪಕ್ಕದಲ್ಲಿರುವಂಥ ಆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇವೆ. ವೀಕ್ಷಕರೇ, ಈ ಒಂದು ವಶೀಕರಣ ತಂತ್ರವನ್ನು ನಿಮಗೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತ ಆದರೆ ವೀಕ್ಷಕರಿಗೋಸ್ಕರವೇ ಒಂದು ವಿಶೇಷವಾದಂತಹ ವಶೀಕರಣ ಯಂತ್ರವನ್ನು ಸಿದ್ಧಪಡಿಸಿದ್ದೇವೆ ವೀಕ್ಷಕರೇ. ಖಂಡಿತವಾಗ್ಲೂ ಕರೆ ಮಾಡಿ ಈ ಒಂದು ವಶೀಕರಣ ಯಂತ್ರವನ್ನು ನೀವು ಇದ್ದ ಸ್ಥಳಕ್ಕೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ. ಹಾಗೆ ಈ ಒಂದು ವಶೀಕರಣ ತಂತ್ರದಿಂದ ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲನೇದಾಗಿ 3 ತುಳಸಿ ಎಲೆಗಳನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾದಂತಹ 3 ತುಳಸಿ ಎಲೆಗಳನ್ನು, ಸ್ವಚ್ಛವಾದಂತಹ ಒಂದು ತುಳಸಿ ಎಲೆಯನ್ನು ತಗೋಬೇಕಾಗುತ್ತೆ. 3 ಎಲೆಯನ್ನು ತೆಗೆದುಕೊಂಡು ಈ ರೀತಿಯಾಗಿ 3 ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ತೆಗೆದುಕೊಂಡು ಮೂರರಲ್ಲೂ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನ ಹೆಸರನ್ನು ಬರ್ಕೋಬಿಡಿ. ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನ ಹೆಸರನ್ನು ಬರೀರಿ.
ಮೂರರಲ್ಲೂ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರ ಹೆಸರನ್ನು, ಕೇವಲ ಅವರ ಹೆಸರನ್ನು ಮಾತ್ರ ಬರೀಬೇಕು ವೀಕ್ಷಕರೇ. ಬರೆದ ನಂತರ ಒಂದಕ್ಕೆ ಅರಸಿನ, ಇನ್ನೊಂದಕ್ಕೆ ಕುಂಕುಮ ಹಾಗೂ ಇನ್ನೊಂದನ್ನು ನಿಮ್ಮ ನಾಲಿಗೆಯ ಮೇಲೆ ಇಟ್ಕೋಬೇಕು. ಹೆಸರು ನೋಡಿ, ಈ ರೀತಿ ಬರೆದಿದ್ದೀನಲ್ಲ, ಈ ರೀತಿ ಬರೆದಿದ್ದೀವಲ್ಲ, ಈ ರೀತಿಯಾದ ಹೆಸರನ್ನು ಬರೆದಿರಬೇಕಾದ್ರೆ ಇದನ್ನು ಮೇಲ್ಭಾಗ ಮಾಡಿಕೊಂಡು ಕೆಳಭಾಗ ಹೆಸರಿಲ್ಲ, ಅದನ್ನು ನಿಮ್ಮ ನಾಲಿಗೆ ಮೇಲೆ ಈ ರೀತಿಯಾಗಿ ಇಟ್ಕೋಬೇಕಾಗುತ್ತೆ. ನಾಲಿಗೆ ಮೇಲೆ ಈ ರೀತಿಯಾಗಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಯಾವುದಪ್ಪ ಆ ಮಂತ್ರ ಅಂತ ಹೇಳೋದಾದರೆ ಇದೊಂದು ಶಕ್ತಿಶಾಲಿ ಮಂತ್ರ ಆಗಿರ್ತದೆ ವೀಕ್ಷಕರೇ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ, ಕೇವಲ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನಿಮಗೆ ವಶ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ, ನೀವು ಕರೆದಲ್ಲಿಗೆ ಬರ್ತಾರೆ, ನೀವು ಹೇಳಿದ್ದನ್ನೆಲ್ಲ ಮಾಡ್ತಾರೆ ವೀಕ್ಷಕರೇ. ಹಾಗಾದರೆ ಬನ್ನಿ, ಆ ಮಂತ್ರ ಏನು ಅಂತ, ಆ ಶಕ್ತಿಶಾಲಿ ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಓಂ ನಮೋ ಕಾಮದೇವಿ ಸರ್ವಲೋಕ ಲಂ ಲಂ ವಶಂ ಸ್ವಾಹ. ಓಂ ನಮೋ ಕಾಮದೇವಿ ಸರ್ವಲೋಕ ಲಂ ಲಂ ವಶಂ ಸ್ವಾಹ. ಇಷ್ಟೇ ವೀಕ್ಷಕರೇ, ಈ ಒಂದು ಸಣ್ಣ ಮಂತ್ರವನ್ನು ಸಾಧ್ಯವಾದಷ್ಟು ಹೆಚ್ಚು 3 ಅಂಕಿಗಳಲ್ಲಿ ಇದನ್ನು ಜಪ ಮಾಡ್ಬೋದು. ಒಂದು 81, ಎರಡನೇದಾಗಿ 512, ಮೂರನೇದಾಗಿ 1008. ಮೂರರಲ್ಲಿ ಎಷ್ಟಾದರೂ ನಿಮ್ಮ ಶಕ್ತಿ ಅನುಸಾರವಾಗಿ ಜಪ ಮಾಡಿಕೊಳ್ಳಿ. ಈ ರೀತಿ ಜಪ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶೀಕರಣ ಆಗ್ತಾರೆ. ನಮ್ಮನ್ನು ಕೇಳಿದ್ರೆ 512 ಅಥವಾ 1008 ಬಾರಿ ಜಪ ಮಾಡೋದು ಉತ್ತಮವಾಗಿರ್ತದೆ. ಇದನ್ನು ನಿಮ್ಮ ನಾಲಿಗೆ ಮೇಲೆ ಇಟ್ಟುಕೊಂಡೇ ಜಪ ಮಾಡಬೇಕು 512 ಬಾರಿ. ಹಾಗೂ ಈ ಅರಸಿನ ಹಾಕಿದ್ದನ್ನು ಒಂದು ಮರದ ಬಳಿ ಬಿಡಬೇಕಾಗ್ತದೆ. ಹಾಗೂ ಈ ಕುಂಕುಮ ಹಾಕಿದ್ದನ್ನು ಒಂದು ನೀರಿನಲ್ಲಿ ಬಿಟ್ಟು ಬಿಡಬೇಕಾಗ್ತದೆ ವೀಕ್ಷಕರೇ. ಅರಸಿನವನ್ನು ಮರದ ಬಳಿ, ಕುಂಕುಮವನ್ನು ನೀರಿನ ಬಳಿ, ಯಾವುದೇ ನೀರಿರುವಂತಹ ಜಾಗ ಆಗಿರ್ಬೋದು, ಆ ಜಾಗದಲ್ಲಿ ಇದನ್ನು ಬಿಟ್ಟು ಬಿಡಿ. ಹಾಗೂ ಈ ಒಂದು ಮಂತ್ರವನ್ನು 512 ಬಾರಿ ಜಪ ಮಾಡಿದ ನಂತರ ಅದನ್ನು ನುಂಗಬೇಕಾಗುತ್ತೆ. ಈ ಎಲೆ ಸಮೇತ ನೀವು ನುಂಗಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ, ನೀವು ಕರದಲ್ಲಿಗೆ ಬರ್ತಾರೆ ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ಲ ಯಾವ ರೀತಿಯಾಗಿ ಸುಲಭ ವಿಧಾನದಲ್ಲಿ ಒಂದು ವಶೀಕರಣ ಮಾಡ್ಬೋದು ಅಂತ. ನಿಮಗೆ ವಶೀಕರಣ ಮಾಡೋದಕ್ಕೆ ಕಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಕರೆ ಮಾಡಿ, ವಶೀಕರಣ ಯಂತ್ರ ಇದ್ದೇ ಇದೆ. ಹಾಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.